Welcome to SiddhashreeGK channel. ಈ ಒಂದು ದಿನ ನಾವು ಗಣಿತ ಮತ್ತು ವಿಜ್ಞಾನ ಬೋಧನಾಶಾಸ್ತ್ರದ ಮೇಲೆ ಹಲವಾರು ಬಾರಿ ಪ್ರಶ್ನೆಗಳು ಬಂದಿವೆ. ಯಾವೊಂದು ಟಾಪಿಕ್ ಅಂದರೆ ಅದು ಸಂಶೋ ಸಂಶೋಧನಾ ವಿಧಾನ. ಇದಕ್ಕೆ ಇಂಗ್ಲೀಷ್ನಲ್ಲಿ ಏನಂತಾರೆ ಅಂದರೆ ಹ್ಯೂರಿಸ್ಟಿಕ್ ಮೆಥಡ್ ಅಂತ ಕರೀತಾರೆ. ಸೊ ಈ ಒಂದು ವಿಧಾನದ ಮೇಲೆ ವಿಜ್ಞಾನ ಮತ್ತು ಗಣಿತ ಬೋಧನಾಶಾಸ್ತ್ರದ ಮೇಲೆ ಹಲವಾರು ಬಾರಿ ಪ್ರಶ್ನೆಗಳು ಕೇಳಿದ್ದಾರೆ. ಸೊ ಈ ಒಂದು ವಿಧಾನವನ್ನು ನೋಡೋಣ ಬರ್ರಿ. ಮೊದಲನೇದಾಗಿ ಈ ವಿಧಾನ ಯಾವುದರ ಒಂದು ತತ್ವದ ಮೇಲೆ ಅನ್ವಯವಾಗಿದೆ ಅಂತಂದರೆ, ಈ ಒಂದು ಸಂಶೋಧನಾ ವಿಧಾನ ಅಥವಾ ಹ್ಯೂರಿಸ್ಟಿಕ್ ಮೆಥಡ್ ಮಾಡಿ ಕಲಿ ಎಂಬ ತತ್ವದ ಆಧಾರದ ಮೇಲೆ ನಿಂತಿದೆ. ಅಂದರೆ ಮಕ್ಕಳಿಗೆ ಫಸ್ಟ್ ಮಾಡಿ ಆನಂತರ ಕಲಿಯುವುದು, ಕಲಿಯುತ್ತಾ ಮಾಡುವುದಲ್ಲ, ಮಾಡಿ ಕಲಿಯುವುದು. ಈ ಒಂದು ಆಧಾರದ ಮೇಲೆ ಈ ಒಂದು ಹ್ಯೂರಿಸ್ಟಿಕ್ ಅಂದರೆ ಸಂಶೋಧನಾ ಅಂದರೆ ಹುಡುಕುವುದು, ಈ ಒಂದು ತತ್ವವು ಮಾಡಿ ಕಲಿ ಆಧಾರದ ಮೇಲೆ ನಿಂತಿದೆ. ಈ ವಿಧಾನದಲ್ಲಿ ಜ್ಞಾನೇಂದ್ರಿಯಗಳನ್ನು ಗರಿಷ್ಠ ಮಟ್ಟದಲ್ಲಿ ಬಳಸಿಕೊಂಡು ಶಾಶ್ವತವಾದ ಕಲಿಕೆಯನ್ನು ಸುಧಾರಿಸಲು ಅವಕಾಶವಿದೆ. ಈ ವಿಧಾನವು ಯಾರು ಕಂಡುಹಿಡಿದರು ಅಂತಂದರೆ ಆರ್ಮ್ಸ್ಟ್ರಾಂಗ್ ರವರು ಈ ಒಂದು ಸಂಶೋಧನಾ ಅಥವಾ ಹ್ಯೂರಿಸ್ಟಿಕ್ ಮೆಥಡ್ ಕಂಡುಹಿಡಿದರು. ಇದು ಇದು ಯಾವ ತತ್ವದ ಮೇಲೆ ನಿಂತಿದೆ? ಮಾಡಿ ಕಲಿ ತತ್ವ. ಮತ್ತು ಇದನ್ನು ಯಾರು ಕಂಡುಹಿಡಿದರು ಅಂತಂದರೆ ಆರ್ಮ್ಸ್ಟ್ರಾಂಗ್ ಅವರು ಈ ಒಂದು ಯಾವುದು ಸಂಶೋಧನಾ ವಿಧಾನವನ್ನು ಪರಿಚಯ ಮಾಡ್ತಾರಂತಲೇ ಹೇಳ್ಬೋದು. ನೆಕ್ಸ್ಟು ಇವರು ಈ ವಿಧಾನವನ್ನು ಪ್ರೊಫೆಸರ್ ಮೈಕಲ್ ಜಾನ್ ರವರ ಕಂಡುಹಿಡಿ ಮತ್ತು ಪ್ರಯೋಗ ವಿಧಾನದಿಂದ ಪಡೆದರು. ಯಾರು? ಆರ್ಮ್ಸ್ಟ್ರಾಂಗ್ ರವರು. ಇವರು ಸಹ ಮೈಕಲ್ ಜಾನ್ ರವರ ಕಂಡುಹಿಡಿ ಮತ್ತು ಪ್ರಯೋಗ ವಿಧಾನದಿಂದ ಪಡೆದರಂತಲೇ ಹೇಳ್ಬೋದು. ಸೊ ಹಾಗಾದರೆ ಇದು ಒಂದು ವಿದ್ಯಾರ್ಥಿಯು ವೀಕ್ಷಣೆಗಳಿಂದ ಪ್ರಯೋಗಗಳಿಂದ ತಾನೇ ಸ್ವತಃ ಎಲ್ಲವನ್ನು ಕಂಡು ಕಂಡು ಹಿಡಿದು ಕಲಿಯುವುದು. ಅಂದರೆ ಮಕ್ಕಳಿಗೆ ಶಿಕ್ಷಕರು ಕಲಿಸಿ ನಂತರ ಕಲಿಯುವುದಲ್ಲ, ಸ್ವತಃ ತಾನೇ ವಿದ್ಯಾರ್ಥಿಗಳೇ ವೀಕ್ಷಣೆ ಮಾಡಿ ನಂತರ ಆ ಒಂದು ವೀಕ್ಷಣೆಯಿಂದ ಅಥವಾ ಪ್ರಯೋಗದಿಂದ ಬಂದ ಮಾಹಿತಿಗಳನ್ನು ಸ್ವತಃ ಕಂಡುಹಿಡಿತಾನಲ್ಲ, ಅದಕ್ಕೆ ಏನಂತ ಕರಿತೀವಿ ಅಂದರೆ ಸಂಶೋಧನಾ ವಿಧಾನ. ಇದು ಮಾಡಿ ಕಲಿ ತತ್ವದ ಮೇಲೆ ನಿಂತಿದೆ. ಇದನ್ನು ಆರ್ಮ್ಸ್ಟ್ರಾಂಗ್ ಅವರು ಪರಿಚಯ ಮಾಡಿದವರು. ನೆಕ್ಸ್ಟ್ ಬಂದು ಈ ಒಂದು ವಿಧಾನ ಸಂಶೋಧನೆ ಎಂಬ ಪದವು ಇದಕ್ಕೆ ಇಂಗ್ಲೀಷ್ನಲ್ಲಿ ಆಂಗ್ಲ ಭಾಷೆಯಲ್ಲಿ ಹ್ಯೂರಿಸ್ಟಿಕ್ ಎಂಬ ಪದದಿಂದ ಬಂದಿದೆ. ಸೊ ಇದು ಯಾವ ಪದದಿಂದ ಬಂದಿದೆ? ಲ್ಯಾಟಿನ್ ಭಾಷೆಯ ಹ್ಯೂರಿಸ್ಕೋ ಎಂಬ ಪದದಿಂದ ಬಂದಿದೆ. ಕೆಲವೊಂದು ಸಾರಿ ಈ ಈ ರೀತಿಯಾಗೂ ಕೇಳಬಹುದು, ಹ್ಯೂರಿಸ್ಟಿಕ್ ಎಂಬ ಪದವು ಯಾ ಅಲ್ಲ ಯಾವ ಭಾಷೆಯಿಂದ ಬಂದಿದೆ ಅಂದರೆ ಲ್ಯಾಟಿನ್ ಭಾಷೆಯ ಹ್ಯೂರಿಸ್ಕೋ ಎಂಬ ಪದದಿಂದ ಬಂದಿದೆ. ಹ್ಯೂರಿಸ್ಕೋ ಮೀನ್ಸ್ ಏನು? ಕಂಡುಹಿಡಿ ಅಂತಂದರೆ ಫೈಂಡ್ ಔಟ್ ಮಾಡು ಅಂತ ಅರ್ಥ. ಈ ಆರ್ಮ್ಸ್ಟ್ರಾಂಗ್ ಅವರ ಪ್ರಕಾರ ಅಂದರೆ ಇದ್ರ ಮ್ಯಾಗ ವಾಕ್ಯಗಳು ಸಹ ಕೇಳ್ತಾರೆ, ನೋಡಂಬರ್ರಿ. ಮೊದಲನೇ ವಾಕ್ಯ ಬಂದು ಈ ಒಂದು ಪರಿಚಯ ಮಾಡಿದವರು ಯಾರು? ಆರ್ಮ್ಸ್ಟ್ರಾಂಗ್ ಅವರು. ಅವರ ಪ್ರಕಾರ ಹ್ಯೂರಿಸ್ಟಿಕ್ ಅಥವಾ ಸಂಶೋಧನೆ ಅಂತಂದರೆ ವಿದ್ಯಾರ್ಥಿಗಳಲ್ಲಿ ಸಾಧ್ಯವಾದಷ್ಟು ಕಂಡುಹಿಡಿಯುವರ ಧೋರಣೆ ಪ್ರವೃತ್ತಿಯನ್ನು ಮಾಡಿಸುವುದು. ಅಂದರೆ ಅವರಿಗೆ ಕೊಟ್ಟು ಅವರಿಗೆ ಫೈಂಡ್ ಔಟ್ ಮಾಡು ಅಂತ ಹೇಳು ಹೇಳುವುದೇ ಯಾರು ಪರಿಚಯ ಮಾಡಿದವರು ಅಂದರೆ ಆರ್ಮ್ಸ್ಟ್ರಾಂಗ್ ಅವರು.
ನೆಕ್ಸ್ಟ್ ಬರೋದು ಡಬ್ಲ್ಯೂ ಎಂ ರೈಬನ್. ಈ ರೈಬನ್ ಅವರು ಈ ಒಂದು ಸಂಶೋಧನೆ ಕುರಿತು ಏನು ಹೇಳ್ತಾರೆ ಅಂದರೆ, ಹೆಸರೇ ಸೂಚಿಸುವಂತೆ ವಿದ್ಯಾರ್ಥಿಗಳೇ ಹೆಚ್ಚು ಭಾಗವಹಿಸಿ ಕಲಿಯುವ ಬೋಧನಾ ಪದ್ಧತಿಗೆ ಹ್ಯೂರಿಸ್ಟಿಕ್ ಪದ್ಧತಿ ಅನ್ನುವರು. ಅಂದರೆ ಇವ್ರು ಏನು ಹೇಳ್ತಾರೆ ಅಂತಂದರೆ, ಸಂಶೋಧನೆ ಅಂತ ಹೆಸರಲ್ಲೇ ಅದ, ಏನಂತಂದರೆ ಹುಡುಕುವುದು. ಅಂದರೆ ವಿದ್ಯಾರ್ಥಿಗಳಲ್ಲೇ, ಅಂದರೆ ಕಲಿಕೆ ಪ್ರಮಾಣದಲ್ಲಿ ಶಿಕ್ಷಕ ಮತ್ತು ವಿದ್ಯಾರ್ಥಿ ಇಬ್ಬರು ಪಾಲ್ಗೊಳ್ತಾರಲ್ಲ, ಬಟ್ ಇಲ್ಲಿ ವಿದ್ಯಾರ್ಥಿಗಳೇ ಹೆಚ್ಚು ಭಾಗವಹಿಸಿ ಅವರೇ ಕಲಿತು ಅವರೇ ಕಣ್ ಬೋಧನೆ ಮಾಡುವ ಪದ್ಧತಿಗೆ ಏನಂತ ಕರಿತೀವಿ ಅಂದರೆ ಹ್ಯೂರಿಸ್ಟಿಕ್ ಪದ್ಧತಿ ಅಂತ ಕರಿತೀವಿ. ಮೂರನೇದಾಗಿ ಸ್ಟ್ಯಾನ್ ರವರ ಪ್ರಕಾರ ಸಂಶೋಧನಾ ವಿಧಾನವು ವಿದ್ಯಾರ್ಥಿಗಳನ್ನು ಸೃಷ್ಟಿಕರ್ತರನ್ನಾಗಿ ಹಾಗೂ ಸಂಶೋಧಕರನ್ನಾಗಿ ಮಾಡುವುದು ಎಂದಿದ್ದಾರೆ. ಇದು ಸ್ಟ್ಯಾನ್ ರವರ ಪ್ರಕಾರ ಏನು ಹೇಳಿದ್ರೆ, ಈ ಒಂದು ವಿದ್ಯಾರ್ಥಿಗಳು ಈ ಸೃಷ್ಟಿನೂ ಮಾಡ್ತಾರೆ ಮತ್ತು ಸಂಶೋಧಕರು ಕೂಡ ಮಾಡ್ತಾರಂತೆ ಇವರು ಹೇಳ್ತಾರೆ. ಹೀಗೆ ಸಂಶೋಧನಾ ವಿಧಾನದಿಂದ ವಿದ್ಯಾರ್ಥಿಗಳಲ್ಲಿ ಸಂಶೋಧನೆ ಮನೋಭಾವನೆ ಅಂದರೆ ಸೈಂಟಿಫಿಕ್ ಆಟಿಟ್ಯೂಡ್ ಮತ್ತು ವೈಜ್ಞಾನಿಕ ಪದ್ಧತಿಯಲ್ಲಿ ತರಬೇತಿ ನೀಡಿ ಅವರಲ್ಲಿ ಇರುವಂತಹ ಎಲ್ಲ ಶಕ್ತಿ ಸಾಮರ್ಥ್ಯಗಳನ್ನು ಹೊರಗೆಡವಿ ಅದನ್ನು ಬಳಸಿಕೊಂಡು ಸ್ವಾ ತಾನೇ ಸ್ವಂತ ಕಲಿಯುತ್ತಾನೆ. ಎಸ್, ಇದರಿಂದ ಇಲ್ಲಿ ಶಿಕ್ಷಕನು ಕೇವಲ ಮಾರ್ಗದರ್ಶಕನಾಗಿ ವಿದ್ಯಾರ್ಥಿಗಳಿಗೆ ಕೊಟ್ಟೆವಂತಂದ್ರೆ ಅವರು ತನ್ ಸ್ವತಃ ತಾನೇ ಕಲಿತಾನಂತೆ ಹೇಳ್ತಾರೆ. ಮತ್ತು ಸಾಂಪ್ರದಾಯಿಕ ಪದ್ಧತಿಗೆ ವಿರುದ್ಧವಾದ ಗರಿಷ್ಠ ಪ್ರಮಾಣದ ಭಾವಾವೇಶಪೂರಿತ ವೀಕ್ಷಣೆ, ವಿವೇಚನೆ ಸಾಮರ್ಥ್ಯಗಳೇ ಜೀವಾಳವಾದ ಒಂದು ಸಾಧನ. ಹಾಗಾದರೆ ಈ ಒಂದು ಸಂಶೋಧನಾ ವಿಧಾನದ ಗುಣಗಳು ಏನೇನಿರ್ತವೆ, ಈ ಗುಣಗಳು ಈ ವಿದ್ಯಾರ್ಥಿಗಳಲ್ಲಿ ಏನೇನು ಬೆಳೆಸ್ತದಂದರೆ, ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಮನೋಭಾವನೆ ಬೆಳೆಸ್ತದೆ. ಸೊ ಯಾವುದೇ ಒಂದು ಹೊಸದು ಹೊಸದನ್ನು ಕಲಿತಾನ, ಹೊಸದು ಹುಡುಕ್ತಾನ ಅಂದರೆ ಅಲ್ಲಿ ವೈಜ್ಞಾನಿಕ ಮನೋಭಾವನೆ ಬೆಳೀತದ. ನೆಕ್ಸ್ಟು ವಿದ್ಯಾರ್ಥಿಗಳಲ್ಲಿ ವಿಮರ್ಶಾತ್ಮಕ ವಿಚಾರಣಾ ಸಾಮರ್ಥ್ಯ ಬೆಳೀತದೆ. ಕಲ್ಪನೆಯಲ್ಲಿ ಕಾಣದ ಅನೇಕ ಅಮೂರ್ತ ವಿಷ ವಿಷಯಗಳನ್ನು, ವಿಚಾರಗಳನ್ನು ವಿಮರ್ಶೆ ಮಾಡಿ ವಿದ್ಯಾರ್ಥಿಗಳು ವಿಚಾರಣಾ ಸಾಮರ್ಥ್ಯ ಬೆಳೀತದಂತಲೇ ಹೇಳ್ಬೋದು. ಮತ್ತು ಪ್ರಯತ್ನ ಪ್ರಮಾದದ ಮೂಲಕ ನಿರ್ಣಯಗಳನ್ನು ಪ್ರಯತ್ನ ಪ್ರಮಾದದ ಮೂಲಕ ನಿರ್ಣಯಗಳನ್ನು ತಿಳಿದು ಸತ್ಯದತ್ತ ಸಾಗುವುದು. ಅಂದರೆ ಈಗ ಪ್ರಯತ್ನ ಮಾಡಿದ ಮಾಡಿದಷ್ಟು ಅಂದರೆ ಹೆಚ್ಚು ಹೆಚ್ಚು ಕ ವರ್ಕ್ ಮಾಡ್ದಂಗೆ ಮಾಡ್ದಂಗೆ ತಪ್ಪುಗಳ ಸಂಖ್ಯೆ ಏನಾಗ್ತಾವೆ ಅಂದರೆ ಕಡಿಮೆ ಆದಾಗ ನಿರ್ಣಯ ತೆಗೆದುಕೊಳ್ಳಲು ಈಸಿ ಆಗ್ತದಂತ ಹೇಳ್ಬೋದು. ಮಕ್ಕಳು ಸ್ವಯಂ ಚಟುವಟಿಕೆ ಶೀಲರಾಗಿರುವುದರಿಂದ ಅವರಲ್ಲಿ ಆತ್ಮವಿಶ್ವಾಸ ಮತ್ತು ಸ್ವಾವಲಂಬನೆ ಬೆಳೆಯುತ್ತದೆ. ಸೊ ಯಾವಾಗ ಮಕ್ಕಳು ಸ್ವಯಂ ಮೌಲ್ಯಮಾಪನ, ಸ್ವಯಂ ಚಟುವಟಿಕೆ, ಸ್ವಯಂ ಅಧ್ಯಯನ ನಡೆದಾಗ ಅವರಲ್ಲಿ ಕಾನ್ಫಿಡೆನ್ಸ್ ಲೆವೆಲ್ ಮತ್ತು ಆತ್ಮವಿಶ್ವಾಸ ಏನಾಗ್ತದೆ ಅಂತಂದರೆ ಹೆಚ್ಚಾಗ್ತದೆ ಅಂತ ಹೇಳ್ಬೋದು. ಶಿಕ್ಷಕರು ವೈಯಕ್ತಿಕ ನಿಗಾ ವಹಿಸುವುದರಿಂದ ಶಿಕ್ಷಕ ವಿದ್ಯಾರ್ಥಿಗಳ ಬಾಂಧವ್ಯ ನಿಕಟವಾಗುವುದು. ಅಂದರೆ ವಿದ್ಯಾರ್ಥಿ ಮತ್ತು ಶಿಕ್ಷಕರ ನಡುವೆ ಬಾಂಧವ್ಯ ಏನಾಗ್ತದೆ ಅಂದ್ರೆ ಗಟ್ಟಿಗೊಳ್ತದಂತ ಹೇಳ್ಬೋದು. ನೇರ ಹಾಗೂ ಶಾಶ್ವತವಾದ ಕಲಿಕೆಗೆ ನೆರವು ನೆರವಾಗುತ್ತದೆ. ಇಲ್ಲಿ ಏನೇ ಸುತ್ತಿ ಬಳಸಿ ಕಲಿಯೋದಕ್ಕಿಂತ ಹೆ ನೇರ ಫೈಂಡ್ ಔಟ್ ಮಾಡೋದ್ರ ಮೂಲಕ ಇಲ್ಲಿ ಕಲಿಕೆ ಹೆಚ್ಚು ದಿನ ಬಳಕೆ ಆಗ್ತದೆ ಮತ್ತು ನೇರವಾದ ಕಲಿಕೆ ಇರ್ತದೆ ಅಂತ ಹೇಳ್ಬೋದು. ನೆಕ್ಸ್ಟು ಇದು ವಿಜ್ಞಾನದ ಗುರಿಯನ್ನು ಯಶಸ್ವಿಯಾಗಿ ಸಾಧಿಸಬಹುದು. ನೆಕ್ಸ್ಟ್, ವಿದ್ಯಾರ್ಥಿಗಳ ಪಾತ್ರ ಹಿರಿದಾಗಿರುವುದರಿಂದ ಅವರೇ ಆಲೋಚಿಸಿ ಸರಿಯಾದ ಫಲಿತಾಂಶ ಹೊಂದಲು ಅವಕಾಶವಿದೆ. ಯಾಕಂದರೆ ಅವರೇ ಹೆಚ್ಚಿನ ಪ್ರಯೋಗ ಮತ್ತು ಅವರೇ ಸ್ವ ಅವಲೋಕನ ಮಾಡುವುದರಿಂದ ಇಲ್ಲಿ ಫಲಿತಾಂಶ ಅವರಿಗೆ ಹೋಗ್ತದಂತ ಹೇಳ್ಬೋದು. ನೆಕ್ಸ್ಟ್, ವೈಜ್ಞಾನಿಕ ದೃಷ್ಟಿ, ಗಣಿತ ದೃಷ್ಟಿ, ಹೊಸ ವಿಷಯಗಳನ್ನು ಕಂಡು ಹಿಡಿಯ ಹಿಡಿಯಬೇಕೆಂಬ ದೃಷ್ಟಿ ಬೆಳೆಯುತ್ತದೆ. ಅಂದರೆ ಮುಂದಿನ ಏನಂತಂದರೆ ಸೈನ್ಸ್ ಮತ್ತು ಮ್ಯಾಥ್ಸ್ನಲ್ಲಿ ಅನೇಕ ವಿಚಾರಗಳನ್ನು ಮತ್ತು ಹೊಸ ಹೊಸ ಬೆಳವಣಿಗೆ ಸಹ ಬೆಳೆಯಲು ಸಹಾಯಕ ಆಗ್ತದೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಕಂಠಪಾಠಕ್ಕೆ ಅವಕಾಶ ಇರಲ್ಲ, ಯಾಕಂದರೆ ಇಲ್ಲಿ ಸ್ವತಃ ಅವರೇ ಅವಲೋಕನ ಮಾಡುವುದರಿಂದ ಇಲ್ಲಿ ಕಂಠಪಾಠಕ್ಕೆ ಅವಕಾಶ ಇರಲ್ಲ. ನೆಕ್ಸ್ಟು ಈ ಒಂದು ಸಂ ಸಂಶೋಧನಾ ಅಥವಾ ಹ್ಯೂರಿಸ್ಟಿಕ್ ವಿಧಾನದ ತತ್ವಗಳು ಯಾವ್ಯಾವು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಸಂಶೋಧನಾತ್ಮಕ ತತ್ವ ಅಂದರೆ ಇಲ್ಲಿ ಕಂಡುಹಿಡಿಯುವುದರ ಮೂಲಕ ವಿದ್ಯಾರ್ಥಿಗಳು ಕಲಿಯುವುದಾಗಿದೆ. ನೆಕ್ಸ್ಟು ಮಾಡುತ್ತಾ ಕಲಿ. ಸೊ ಇದ್ರ ಮೇಲೆ ಕ್ವಶನ್ಸ್ ಬಂದಿದೆ, ಏನಂದರೆ ಮಾಡುತ್ತಾ ಕಲಿ ಇದು ಯಾರು ಪರಿಚಯ ಮಾಡಿದ್ರಂದರೆ ಜಾನ್ ಡೂಯಿ. ಇದರ ಮೂಲಕವೇ ನಾವು ಶಿಕ್ಷಣವನ್ನು ಅಳವಡಿಸಿಕೊಂಡಿದೆ. ಅಂದರೆ ಮಕ್ಕಳಿಗೆ ಮಾಡುತ್ತಾ ಕಲಿಯು ಕಲಿಯುವ ಎಂಬ ತತ್ವವನ್ನು ಒಳಗೊಳ್ ಒಳಗೊಂಡಂತ ಹೇಳ್ಬೋದು. ನೆಕ್ಸ್ಟು ಸ್ವತಂತ್ರ ತತ್ವ. ಫಸ್ಟ್ ಒನ್ ಸಂಶೋಧನಕ ತತ್ವ, ತ ಮಾಡುತ್ತಾ ಕಲಿ, ಸ್ವತಂತ್ರ ತತ್ವ ಅಂದರೆ ಹೊಸ ಹೊಸ ವಿಷಯಗಳನ್ನು ಮಕ್ಕಳಿಗೆ ನಾವು ಮುಕ್ತ ವಾತಾವರಣ ಅವ್ರಿಗೆ ಒದಗಿಸಿಕೊಟ್ಟಾಗ ಅವ್ರು ಏನು ಮಾಡ್ತಾರೆ ಅಂದರೆ ಸ್ವತಂತ್ರವಾಗಿ ಹೊಸ ಹೊಸ ವಿಚಾರಗಳನ್ನು ಕಲಿತಾರಂತ ಹೇಳ್ಬೋದು. ನೆಕ್ಸ್ಟ್ ತಾರ್ಕಿಕವಾಗಿ ವಿಚಾರ ಮಾಡುವ ತತ್ವ ಅಂದರೆ ವಿದ್ಯಾರ್ಥಿಗಳಲ್ಲಿ ಬೇರೆ ಬೇರೆ ಆ್ಯಂಗಲ್ಗಳಲ್ಲಿ ಮತ್ತು ತರ್ಕಬದ್ಧವಾಗಿ ಚಿಂತಿಸುವ ಸಾಮರ್ಥ್ಯ ಬೆಳೀತದಂತಲೇ ಹೇಳ್ಬೋದು. ಮತ್ತು ಉದ್ದೇಶ ಪೂರಿತ ತತ್ವ ಅಂದರೆ ಯಾವುದೇ ಒಂದು ಅವು ಈ ಉದ್ದೇಶ ಈಡೇರಬೇಕಿತ್ತಂದರೆ ಸಂಪೂರ್ಣ ಮನಸ್ಸಿನಿಂದ ಮತ್ತು ಅದರಲ್ಲಿ ಭಾಗವಹಿಸಿದಾಗ ಮಾತ್ರ ಅದು ಸಕ್ಸಸ್ಫುಲ್ ಆಗ್ತದಂತ ಹೇಳ್ಬೋದು. ಮತ್ತು ವೈಯಕ್ತಿಕ ಕೆಲಸದ ತತ್ವ, ಚಟುವಟಿಕೆ ಮೂಲಕ ತಮ್ಮಲ್ಲಿರುವ ಹೊಸ ಹೊಸ ಕೌಶಲ್ಯಗಳನ್ನು ಬೆಳೆಸುವ ತತ್ವ ಅಂತಲೇ ಹೇಳ್ಬೋದು. ಇವೆಲ್ಲಗಳು ಕೂಡ ಈ ಒಂದು ಸಂಶೋಧನಾ ವಿಧಾನದ ತತ್ವಗಳಾಗಿವೆ. ನೆಕ್ಸ್ಟು ಈ ಒಂದು ಸಂಶೋಧನಾ ವಿಧಾನದ ಹಂತಗಳು. ಸೊ ಇದ್ರ ಮೇಲೆ ಕಂಪಲ್ಸರಿ ಕೇಳ್ತಾರೆ. ಸಂಶೋಧನಾ ವಿಧಾನದ ಕೊನೆಯ ಹಂತ ಅಂದರೆ ತ ಹಂತಗಳು ಕೊಟ್ಟು ಉಲ್ಟಾ ತಿಲ್ಟಾ ಮಾಡುವುದು, ಈ ರೀತಿಯಾಗಿಯೂ ಸಹ ಕೇಳ್ಬೋದು. ಮೊದಲನೇದಾಗಿ ಸಮಸ್ಯೆಯನ್ನು ನೀಡುವುದು, ಮಾರ್ಗದರ್ಶನ, ಕಾರ್ಯಾಚರಣೆ, ಅನ್ವಯ. ಫಸ್ಟಿಗೆ ಏನು ಮಾಡಬೇಕು, ಮಕ್ಕಳಿಗೆ ನಾವು ಶಿಕ್ಷಕರಾದವರು ಒಂದು ಸಮಸ್ಯೆಯನ್ನು ನೀಡಬೇಕು. ಅಂದರೆ ವಿದ್ಯಾರ್ಥಿಗಳ ಮಾನಸಿಕ ಮಟ್ಟಕ್ಕೆ ಅನುಗುಣವಾದ, ಆಸಕ್ತಿಗೆ ಅನುಗುಣವಾದ ಸಮಸ್ಯೆಯನ್ನು ಶಿಕ್ಷಕರು ನೀಡಿದಾಗ ಅವ್ರು ಏನು ಮಾಡ್ತಾರಂತಂದರೆ ಅದರ ಮುಂದಿನ ಕಾರ್ಯ, ಈಗ ಫಾರ್ ಎಕ್ಸಾಂಪಲ್ ಉದ್ದ ಅಗಲ ಈ ರೀತಿಯಾಗಿ ಕೊಟ್ಟಾಗ ಅಭಿಮುಖ ಬಾಹು ಕಂಡು ಹಿಡೀರಿ ಅಂತ ಅಷ್ಟೇ ಕೊಡಬೇಕು, ನಾವೇ ಎಲ್ಲ ಸಾಲ್ವ್ ಮಾಡೋದಲ್ಲ. ಫಸ್ಟ್ ಫಸ್ಟ್ ಏನು ಮಾಡಬೇಕು, ಸಮಸ್ಯೆ ನೀಡಬೇಕು. ನೆಕ್ಸ್ಟು ಮಾರ್ಗದರ್ಶನ ಅಂದರೆ ಇಲ್ಲಿ ಏನು ಮಾಡಬೇಕು, ಶಿಕ್ಷಕರು ಉದ್ದ ಎಷ್ಟು ಕೊಟ್ಟಿವಿ, ಅಗಲ ಎಷ್ಟು ಕೊಟ್ಟಿವಿ, ಮುಂದೇನು ಏನು ಕಂಡುಹಿಡಬೇಕು, ಅಭಿಮುಖ ಬಾಹು ಅಂತಂದರೆ ವಿಕರ್ಣ ಕಂಡು ಹಿಡಿಬೇಕು ಅಂತ ಅಷ್ಟೇ ಹೇಳಬೇಕು, ಮಾರ್ಗದರ್ಶನ ಅಷ್ಟೇ ಮಾಡಬೇಕು, ಮತ್ತೇನು ಭೀ ಹೇಳೋದಿಲ್ಲ. ಈ ಇಲ್ಲಿ ಕೊಟ್ಟಾರ ನೋಡ್ರಿ, ಏನೇನು ಕೊಟ್ಟಾರಂತ ಇಷ್ಟೇ ಬರ್ದು ತೋರಿಸ್ಬೇಕು. ನೆಕ್ಸ್ಟ್ ಬರೋದು ಕಾರ್ಯಾಚರಣೆ. ಈ ಹಂತದಲ್ಲಿ ಈ ಹಂತದಲ್ಲಿ ದತ್ತಾಂಶಗಳ ವಿಶ್ಲೇಷಣಾ ಆಧಾರದ ಮೇಲೆ ಸಮಸ್ಯೆಗೆ ಪರಿಹಾರ ಕಂಡು ಕಂಡು ಹಿಡಿಯುವುದಾಗಿದೆ. ಅಂದರೆ ಇಲ್ಲಿ ಮೊದಲನೇ ತತ್ವ ಏನದ, ಅನ್ ಸಮಸ್ಯೆ ಅಂದರೆ ಪ್ರಶ್ನೆ, ಒಂದು ಯಾವುದೇ ಒಂದು ಈಗ ಪ್ರಾಬ್ಲಮ್ ಕೊಟ್ಟಿದ್ಮ್ಯಾಗ ಅದಕ್ಕೆ ಹಿಂಗೆ ಹಿಂಗೆ ಮಾಡ್ಬೇಕಂತ ಮಾರ್ಗದರ್ಶನ ಅಷ್ಟೇ ಮಾಡಬೇಕು. ಅದು ಕಾರ್ಯಾಚರಣೆ ಅವ್ರು ಏನು ಮಾಡ್ಲತ್ತಾರ ಇಲ್ಲ ಅಂತ ಜಸ್ಟ್ ನಾವು ಏನು ಮಾಡಬೇಕು, ಚೆಕ್ ಮಾಡಬೇಕು. ನೆಕ್ಸ್ಟ್ ಫೋರ್ತ್ ಒನ್ ಏನು, ಅನ್ವಯ. ನಾವು ಮಾಡಿದಂಥ ಕೆಲಸ ಅಂತಂದರೆ ಅದನ್ನು ನಾವು ನಮ್ಮ ದಿನನಿತ್ಯ ಜೀವನದಲ್ಲಿ ಅನ್ವಯ ಮಾಡಿಕೊಳ್ಳೋದು ಈ ಒಂದು ಸಂಶೋಧನಾ ವಿಧಾನದ ನಾಲ್ಕನೇ ಹಂತ. ಮೊದಲನೇ ಸಮಸ್ಯೆ ನೀಡುವುದು, ಮಾರ್ಗದರ್ಶನ, ಕಾರ್ಯಾಚರಣೆ, ಅನ್ವಯ. ಸೊ ಈ ಒಂದು ಯಾವುದು ಈ ಒಂದು ನಾವು ಸಂಶೋಧನಾ ಹ್ಯೂರಿಸ್ಟಿಕ್ ಮೆಥಡ್ ತಿಳ್ಕೊಂಡಿವಲ್ಲ. ಸೊ ಈ ಒಂದು ತರಗತಿ ನಿಮ್ಗೆ ಇಷ್ಟವಾದಲ್ಲಿ ಪ್ಲೀಸ್ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.